ಅಂದರೆ ಸಂಶೋಧನೆ ಸಂದರ್ಭದ ಹೊತ್ತಿಗೆ ಭಾಳ ಜನ ವಿದ್ಯಾರ್ಥಿ ಗೆಳೆಯರು ಏನು ಮಾರ್ಗದರ್ಶಕ ಮತ್ತು ಬೇರೆಯವರ ಒತ್ತಾಸೆಯ ಮೇರೆಗೆ ಕೆಲವು ವಿಷಯಗಳನ್ನು ತಗೊಂಡು ಹೆಣಗಾಡೋದನ್ನು ನಾನು ನನ್ನ ಗೆಳೆಯರೊಟ್ಟಿಗೆ ನಾನು ನೋಡಿದ್ದೀನಿ. ಬಟ್ ನನಗೊಂದು ಅಂದರೆ ಯಾವುದೇ ಒಂದು ಸಾಹಿತ್ಯ ಅದಕ್ಕೆ ಒಂದು ಐಡಿಯಾಲಜಿಕಲ್ ಕ್ಲಾರಿಟಿ ಇರುತ್ತೆ. ಅದು ಸಾಹಿತ್ಯ, ಇದು ಮಕ್ಕಳ ಸಾಹಿತ್ಯವೇ ಆಗಲಿ ಮತ್ತು ಯಾವುದೇ ಆಗಲಿ, ಅದನ್ನು ನಾವು ಹಾಗೇನೇ ನಾವು ಸರಳವಾಗಿ ಗ್ರಹಿಸೋಕ್ಕಾಗೋದಿಲ್ಲ. ಸೊ ಆ ಹಿನ್ನೆಲೆಯಲ್ಲಿ ನಾನು ಮಕ್ಕಳ ಸಾಹಿತ್ಯವನ್ನು ಬರೆಯುವ ಸಂದರ್ಭದೊಟ್ಟಿಗೆ ನನಗೆ ಸಂಶೋಧನೆ ಮಾಡುವ ಭಾಳ ಮುಖ್ಯ ಉದ್ದೇಶ ಅಂತಂದರೆ ನಾನು ಈ ಕ್ಷೇತ್ರದಲ್ಲಿ ತುಂಬ ತಿಳ್ಕೋಬೇಕು ಅಂತೇಳಿ. ಸೊ ಆ ಹಿನ್ನೆಲೆಯಲ್ಲಿ ನಾನು ಸಂಶೋಧನೆಗೆ ಆರಂಭ ಮಾಡಿದ್ದು. ಅಂದರೆ ಇಲ್ಲಿ ಸಾಹಿತ್ಯನ ನಾವು ಎರಡು ಬಗೆಯಲ್ಲಿ ನೋಡೋದಾದರೆ, ಸೊ ಒಂದು ಬರವಣಿಗೆಯಲ್ಲಿ ಏನೇನೆಲ್ಲ ಬರುತ್ತೋ ಅದು ಒಂದು ಸಾಹಿತ್ಯವಾದರೆ, ಮತ್ತು ಇನ್ನೊಂದು ಸೃಜನಶೀಲ ಬರವಣಿಗೆ, ಅದು ಕತೆ, ಕವಿತೆ ಮುಂತಾದದ್ದೆಲ್ಲ. ಸೊ ಇದನ್ನು ನಾನು ಅಂದರೆ ಭಾಳ ಉದಾರವಾಗಿ ಮಕ್ಕಳು ಏನೇನೆಲ್ಲ ಓದಬಹುದು ಅದೆಲ್ಲವನ್ನು ಮಕ್ಕಳ ಸಾಹಿತ್ಯ ಅಂತ ತೀರ್ಮಾನಿಸುವಂತಹ ಒಂದು ತೀರ್ಮಾನಕ್ಕೆ ನಾವು ಬಂದ್ಬಿಟ್ಟಿದ್ದೀವಿ. ಅಂದರೆ ಮಕ್ಕಳು ಏನು ಓದ್ಬೋದು ಅಂದರೆ ಟೆಕ್ಸ್ಟ್ ಓದ್ತಾರೆ, ಮತ್ತು ಬೇರೆ ಬೇರೆ ಜ್ಞಾನದ ವಿಷಯಗಳನ್ನು ಓದ್ತಾರೆ, ಅದೆಲ್ಲವನ್ನು ಕೂಡ ನಾವು ಮಕ್ಕಳ ಸಾಹಿತ್ಯದ ವ್ಯಾಪ್ತಿಗೆ ತರೋದನ್ನು ನಾವು ನೋಡಿದ್ದೀವಿ. ಸೊ ಹಾಗಾಗಿ ಮಕ್ಕಳ ಸಾಹಿತ್ಯ ಅನ್ನುವಂಥದ್ದು ಒಬ್ಬ ಸೃಜನಶೀಲ ಲೇಖಕನ ಒಂದು ಮನಸ್ಸಿನೊಳಗಡೆ ಇರ್ತಕ್ಕಂಥ ತೀರದ ಅಭಿವ್ಯಕ್ತಿ. ಅದು ಯಾರನ್ನು ಉದ್ದೇಶವಾಗಿಟ್ಟುಕೊಂಡು ರಚನೆ ಆಗಿರತಕ್ಕಂಥದ್ದಲ್ಲ. ಸೊ ಆ ಹಿನ್ನೆಲೆಯಲ್ಲಿ ನಾನು ನನ್ನ ಮಾತುಗಳನ್ನು ಒಟ್ಟು ಒಂದು ನಾಲ್ಕು ಬಗೆಯಲ್ಲಿ ವಿವರಿಸ್ಕೊಂಡು ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಒಂದು, ನನಗೆ ಮಕ್ಕಳ ಸಾಹಿತ್ಯದ ಮೇಲೆ ಪರಂಪರೆಯ ಪ್ರಭಾವಗಳು, ಬಹುಶಃ ನನ್ನ ಮಾತುಗಳಿಗೆ ಇದು ಒಂದು ಪೀಠಿಕೆಯ ರೂಪದಲ್ಲಿ ನಾನು ಹೇಳ್ತಾ ಇದ್ದೀನಿ. ಹಾಗೆಯೇ ಇದರ ಮಕ್ಕಳ ಸಾಹಿತ್ಯ ಹುಟ್ಟುವ ಆರಂಭದಲ್ಲಿ ಮುಖ್ಯ ಕಾರಣಗಳೇನಾಗಿತ್ತು ಅಂತೇಳಿ, ಮತ್ತು ಮಕ್ಕಳ ಸಾಹಿತ್ಯಕ್ಕೆ ಇಲ್ಲಿವರೆಗೆ ನಾವು ಅಂದುಕೊಂಡಂಥ ಒಂದು ತಪ್ಪು ಕಲ್ಪನೆಗಳೇನಿದೆ, ಮಕ್ಕಳ ಸಾಹಿತ್ಯ ಅಂದರೆ ಇದು ಅನ್ನುವ ಹಾಗೆ ಒಂದು ತಪ್ಪು ಕಲ್ಪನೆಗಳಿದೆ, ಮತ್ತು ನಿಜಕ್ಕೂ ಮಕ್ಕಳ ಸಾಹಿತ್ಯದ ತಾತ್ವಿಕತೆ ಏನು, ಸೊ ಆ ತಾತ್ವಿಕತೆಗೆ ನಾನು ತೆರ್ಕೊಂಡಿದ್ದು ಹೇಗೆ ಅಂತೇಳಿ, ಸೊ ನಾಲ್ಕು ಬಗೆಯಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಈ ನಮ್ಮ ಮಕ್ಕಳ ಸಾಹಿತ್ಯ ಅಷ್ಟೇ ಅಲ್ಲ, ಎಲ್ಲ ನಮ್ಮ ಸಾಹಿತ್ಯಕ್ಕೆ ಮೂಲ ನಮ್ಮ ಜನಪದ. ಸೊ ಜನಪದ, ಪುರಾಣ ಮತ್ತು ಇತಿಹಾಸ ಮತ್ತು ಪಂಚತಂತ್ರ. ಸೊ ಇವು ನಮ್ಮ ಸಾಹಿತ್ಯದ ಮೇಲೆ ಭಾಳ ದೊಡ್ಡ ಇನ್ಫ್ಲೂಯೆನ್ಸ್ ಮಾಡಿದಂಥ ಒಂದು ಕ್ಷೇತ್ರಗಳು. ವಿಶೇಷವಾಗಿ ಮಕ್ಕಳ ಸಾಹಿತ್ಯ ಆರಂಭದಲ್ಲಿ ಜನಪದ ಒಂದು ಸಾಹಿತ್ಯವನ್ನು ತುಂಬ ಪ್ರಭಾವವನ್ನು ಇಟ್ಟುಕೊಂಡು ರಚನೆಯಾದಂಥದ್ದು. ನಾವೀಗ ಏನು ಮಕ್ಕಳಿಗೆ ನಾವು ಹೇಳುವಂಥ ತುಂಬ ಕಥೆಗಳು ಜನಪದ ಹಿನ್ನೆಲೆಯಲ್ಲಿ ತೆರ್ಕೊಂಡಂಥ ಕಥೆಗಳೇ. ಈಗ ನಾವು ಗೋವಿನ ಹಾಡಿನ ಕಥೆಗಳಾಗಿರ್ಬೋದು, ಮತ್ತು ನಾವು ಪಂಜ ಮಂಗೇಶರು ನೀಡಿದ ಕಥೆಗಳಾಗಿರ್ಬೋದು, ದೇವಡವರು ನೀಡಿದ ಕಥೆಗಳಾಗಿರ್ಬೋದು. ಅಂದರೆ ಮಕ್ಕಳಿಗೆ ಜನಪದ ಸಾಹಿತ್ಯದಲ್ಲಿರ್ತಕ್ಕಂಥ ಉತ್ಕೃಷ್ಟವಾದಂಥ ಸಾಹಿತ್ಯವನ್ನು ಸರಳೀಕೃತ ಮಾಡಿ ಅದನ್ನು ಅವರು ನೀಡಿರುವಂಥದ್ದು ಒಂದು. ಅದಾದಮೇಲೆ ಈಗ ತಾನೇ ನಮ್ಮ ಕುಲಸಿಂಚರು ಹೇಳಿದ್ರಲ್ಲ, ಪುರಾಣದಲ್ಲಿ ಬರ್ತಕ್ಕಂಥ ಭಕ್ತ ಪ್ರಹ್ಲಾದ, ಮಾರ್ಕಂಡೇಯ, ಧ್ರುವನಂಥ ಎಷ್ಟು ಬಾಲಕರ ಪಾತ್ರಗಳನ್ನು ಮತ್ತೆ ರೀಕ್ರಿಯೇಟ್ ಮಾಡಿ ಮಕ್ಕಳಿಗೆ ಪುನರ್ ನಿರೂಪಣೆಗಳನ್ನು ಮಾಡಿ ಮಕ್ಕಳಿಗೆ ಅಂತ ಅದನ್ನು ಅವರು ಕೊಟ್ಟಂಥದ್ದು. ಮತ್ತು ಪುರಾಣದಲ್ಲಿ ಬರ್ತಕ್ಕಂಥ ಏನು ವಾಸ್ತವಾತೀತ ಸಂಗತಿಗಳೇನಿದೆ, ಅಂದರೆ ಕಲ್ಪನೆಯಲ್ಲಿ ಸಾಗುವಂಥ ಸಂಗತಿಗಳೇನಿದೆ, ವಿಶೇಷವಾಗಿ ನಾವು ಪುಷ್ಪಕ ವಿಮಾನದ ಅಂತಹ ಮತ್ತು ಮಾಯದ ಪ್ರಸಂಗಗಳು ಮತ್ತು ಅದ್ಭುತವಾದಂತಹ ಪ್ರಸಂಗಗಳು, ಇವೆಲ್ಲವುಗಳನ್ನು ಕೂಡ ಮಕ್ಕಳು ಇದನ್ನು ತುಂಬ ಎಂಜಾಯ್ ಮಾಡ್ತಾರೆ, ರಿಸೀವ್ ಮಾಡ್ಕೊಳ್ತಾರೆ ಅಂತೇಳಿ ಅದನ್ನು ಇನ್ಫ್ಲೂಯೆನ್ಸ್ ಆಗಿ ಮಾಡಿಕೊಟ್ಟಂಥ ಒಂದು ಪರಂಪರೆಯನ್ನು ನಾವು ನೋಡ್ತೀವಿ. ಮತ್ತು ಇನ್ನೊಂದು, ಇದುವರೆಗೆ ಅದು ಮಕ್ಕಳ ಸಾಹಿತ್ಯವೇ ಅಂತ ಕರೆಸ್ಕೊಂಡಂಥ ಒಂದು ಬಹಳ ದೊಡ್ಡ ನಮಗೆ ಪ್ರಭಾವ ಅಂತಂದ್ರೆ ಪಂಚತಂತ್ರ. ನಮಗೆಲ್ಲರಿಗೂ ಗೊತ್ತಿದೆ, ಪಂಚತಂತ್ರ ಒಬ್ಬ ರಾಜನ ಮೂವರು ಮೂರ್ಖ ಮಕ್ಕಳಿಗೆ ತಿಳಿ ಹೇಳಲಿಕ್ಕೆ ಬರೆದಂಥದ್ದು ವಿಷ್ಣು ಶರ್ಮ. ಇದು ಮಕ್ಕಳಿಗೆ ಬರೆದಂತಲ್ಲ, ಅದು ರಾಜನೀತಿಯ ಕಥೆಗಳು. ಆದರೆ ಅಲ್ಲಿ ಮನುಷ್ಯ ಕಲಿಯಬಹುದಾದಂಥ ಎಲ್ಲ ನೀತಿಗಳನ್ನು ಪ್ರಾಣಿಗಳಿಗೆ ಆರೋಪಿಸಿ ಕಥೆಗಳನ್ನು ಹೇಳಲಾಗುತ್ತೆ. ನರಿಯನ್ನ ಕುತಂತ್ರಿಯನ್ನಾಗಿ, ಹಸುವನ್ನ ಸಾಧು ಪ್ರಾಣಿಯನ್ನಾಗಿ, ಮತ್ತು ಒಂದು ಸಣ್ಣ ಇರುವೆಯನ್ನ ಒಬ್ಬ ಶ್ರಮಿಕನನ್ನಾಗಿ, ಮತ್ತು ಹೀಗೆ ಅಂದರೆ ಪ್ರಾಣಿ ಜಗತ್ತಿನ ಎಲ್ಲ ನಡವಳಿಕೆಗಳನ್ನು ಮನುಷ್ಯರಿಗೆ ಆರೋಪಿಸಿ ಬರೆದಂಥದ್ದು. ಅದು ಇಡೀ ಏನು ನಮ್ಮ ದೇಶವಲ್ಲದೆ ವಿಶ್ವಮಟ್ಟಕ್ಕೆ ಕೂಡ ಹೋಗಿ ಬೇರೆ ಬೇರೆ ಭಾಷೆಗಳಲ್ಲಿ ಇದು ಪ್ರಾಣಿ ಜಗತ್ತಿನ ಲೋಕದ ಅನಾವರಣ ಮಾಡಲಿಕ್ಕೆ ಅದು ಕಾರಣ ಆಯಿತು. ಸೊ ಅದನ್ನು ಹಿನ್ನೆಲೆಯಾಗಿಟ್ಕೊಂಡು ಕನ್ನಡದಲ್ಲಿ ತುಂಬ ಒಂದು 100 ವರ್ಷಗಳ ಕಾಲ ಸಾಹಿತ್ಯ ಸೃಷ್ಟಿಯಾಗಿದೆ. ಈಗಲೂ ಕೂಡ ಪಂಚತಂತ್ರವನ್ನು ಪುನರ್ನಿರೂಪಣೆ ಮಾಡ್ತಕ್ಕಂಥ ಕೆಲಸಗಳು ನಡೀತಾ ಇದೆ. ಇನ್ನೊಂದು, ಭಾರತದಲ್ಲಿ ಮಕ್ಕಳ ಸಾಹಿತ್ಯ ಹುಟ್ಟಲಿಕ್ಕೆ ಮುಖ್ಯವಾದ ಪ್ರೇರಣೆ ಏನಂತಂದರೆ ನಮ್ಮಲ್ಲಿ ಮಿಷನರಿಗಳು ಶಾಲೆಯನ್ನು ಆರಂಭ ಮಾಡಿದರು. ಶಾಲೆಯನ್ನು ಆರಂಭ ಮಾಡಿದ ಸಂದರ್ಭದೊಳಗಡೆ ಸೊ ನಮಗೆ ಮಕ್ಕಳಿಗೆ ಒಂದು ಟೆಕ್ಸ್ಟ್ ಕೊಡಬೇಕಾಗಿತ್ತು. ಟೆಕ್ಸ್ಟು ಮಿಷನರಿಗಳು ಶುರುವಾಗಿದ್ದು ಯೇಸುವಿನ ಬೈಬಲನ್ನು ಅನುವಾದದ ಮೂಲಕವೇ. ಅದಾದಮೇಲೆ ಟೆಕ್ಸ್ಟ್ ಎಲ್ಲಿಂದ ಕೊಡಬೇಕು ಅಂದಾಗ ಮತ್ತೆ ಅವ್ರು ಏನು ಮಾಡಿದ್ರು, ಪಠ್ಯವನ್ನು ಕೊಡುವ ಸಲುವಾಗಿ ಮಕ್ಕಳಿಗೆ ನೀತಿಗಳನ್ನು ಮತ್ತು ಅವರಿಗೆ ಜ್ಞಾನವನ್ನು ನೀಡುವ ಸಲುವಾಗಿ ಏನು ಮಾಡಿದ್ರು, ಮತ್ತೆ ಅವರು ಏನು ತಗೊಂಡಿದ್ದು ಮತ್ತು ನಮ್ಮ ಪರಂಪರೆಯ ಪಂಚತಂತ್ರದ ಮತ್ತು ಜನಪದದ ಎಲ್ಲ ಕಥೆಗಳನ್ನ ಇಟ್ಕೊಂಡು, ಅಂದರೆ ಯಾವಾಗ ಒಂದು ಶೈಕ್ಷಣಿಕ ಪಠ್ಯದ ಉದ್ದೇಶ ಮಕ್ಕಳ ಸಾಹಿತ್ಯದ ಆರಂಭಕ್ಕೆ ಅದು ಬಹಳ ದೊಡ್ಡ ಕಾರಣ ಆಯಿತು. ಅಂದರೆ ಎಲ್ಲರೂ ಹೀಗೆ ಮಾಡಿದ್ರಂತಲ್ಲ. ಸೊ ನಮ್ಮಲ್ಲಿ ಇದು ತಕ್ಷಣದ ಹುಟ್ಟಾಗಿತ್ತು. ಸೊ ಇದು ಆದಮೇಲೆ ಏನು ನಮ್ಮಲ್ಲಿ ನವೋದಯ ಪೀರಿಯಡ್ ಬಂತಲ್ಲ, ನವೋದಯ ನಮಗೆ ರೊಮಾಂಟಿಸಿಸಮ್, ಇಂಗ್ಲೀಷ್ನ ರೊಮಾಂಟಿಸಿಸಮ್ನ ಬಹಳ ದೊಡ್ಡ ಇನ್ಫ್ಲೂಯೆನ್ಸ್ ತಗೊಂಡು ಕನ್ನಡದಲ್ಲಿ ಕೃತಿಗಳು ಬಂತು. ಆದರೆ ಆ ಕಾಲಕ್ಕೇ ಇಂಗ್ಲೀಷ್ನಲ್ಲಿ ಬಹಳ ದೊಡ್ಡ ಗೋಲ್ಡನ್ ಪೀರಿಯಡ್ ಕಳೆದೋಗಿತ್ತು ಮಕ್ಕಳ ಸಾಹಿತ್ಯದಲ್ಲಿ. ಬಟ್ ಆ ಇನ್ಫ್ಲೂಯೆನ್ಸು ನಮ್ಮ ಕನ್ನಡವನ್ನು ಒಳಗೊಂಡಂಥ ಭಾರತದ ಪ್ರಾದೇಶಿಕ ಭಾಷೆಗಳಿಗೆ ಆಗಲಿಲ್ಲ. ಯಾಕಂದರೆ ನಮ್ಮಲ್ಲೇ ಬಹಳ ದೊಡ್ಡ ಪರಂಪರೆ ಇತ್ತು. ಈಗಾಗಲೇ ಹೇಳ್ದಂಗೆ ಜನಪದ ಮತ್ತು ಪುರಾಣ, ಪಂಚತಂತ್ರ ಇವೆಲ್ಲವೂ ದೊಡ್ಡ ಪ್ರೇರಣೆಗಳಾದ್ದರಿಂದ ಅದನ್ನು ತಗೊಳ್ಳಿಲ್ಲ. ಬಹುಶಃ ಆ ಇನ್ಫ್ಲೂಯೆನ್ಸ್ ಏನಾದರೂ.